Hi friends, welcome back to my channel. ಬನ್ನಿ, ಇವತ್ತು ಊರಿಂದ ಅಮ್ಮ ನನಗೆ bagina ಕೊಡೋಕೆ ಅಂತೇಳಿ ಬಂದಿದ್ದರು. ಹಾಗಾಗಿ ಒಂದು ಸಿಂಪಲ್ ವಿಡಿಯೋನ ಮಾಡಿಕೊಂಡೆ. ನಮ್ಮ ಕಡೆ baginaನ ಹೇಗೆ ಕೊಡ್ತಾರೆ ಏನು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸ್ಟಾರ್ಟಿಂಗ್ ಮೂರು ವರ್ಷ ಮದುವೆ ಆದಾಗ ನನಗೆ ಮರಬಾಗ್ನ ಅಂತೇಳಿ ಕೊಟ್ಟರು. ಆಮೇಲಿಂದ ಈಗ ಬೆಂಗಳೂರಿಗೇನೆ baginaನ ತೊಗೊಬರ್ತಾರೆ. ಅಂದರೆ ಈಗ ಬ್ಯಾಗಲ್ಲೇ ತರ್ತಾರೆ, ನನಗೇನು ಮೊರದಲ್ಲೇನು ತರೋದಿಲ್ಲ. ಒಬ್ಬೊಬ್ಬರು ಕೊಡೋರು ಹತ್ರ ಡಿಸ್ಟೆನ್ಸ್ ಇದ್ದರೆ ಈಗಲೂ ಕೂಡ ಮರಬಾಗ್ನನ ಕೊಡ್ತಾರೆ. ನಮಗೆ ಡಿಸ್ಟೆನ್ಸ್ ಜಾಸ್ತಿ ಆಯಿತು ಚಿಕ್ಕಮಗಳೂರಿಂದ ಬೆಂಗಳೂರು ಅಂತೇಳಿ ಅವ್ರು ಹೀಗೆ ಬ್ಯಾಗಲ್ಲೇ baginaನ ತೊಗೊಬರ್ತಾರೆ. baginaನ ಈ ಸಲ ಅಮ್ಮ ತೊಗೊಬಂದಿದ್ರು, ಹೋದ ಸಲ ಅಣ್ಣ ಮತ್ತು ಅತ್ತಿಗೆನೇ ತೊಗೊಬಂದಿದ್ರು. ಸೊ ಹೀಗೆ ಯಾರಾದರೂ ತೊಗೊಂಡು ಬರ್ಬೋದು. ನಮ್ಮ ಹತ್ರ ಏನೇ ಇದ್ದರೂ ಎಷ್ಟೇ ಇದ್ದರೂ ತವ್ರ ಮನೆಯಿಂದ ಹೀಗೆ ವರ್ಷಕ್ಕೊಂದ್ಸಲ bagina ಅಂತೇಳಿ ಕೊಡ್ತಾರಲ್ಲ, ಅದ್ರ ಖುಷಿನೇ ಬೇರೆ. ನೀವೇನು ತೊಗೊಂಡ್ರು ಅಷ್ಟು ಖುಷಿ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಅಮ್ಮನ ಮನೇಲಿ ವರ್ಷಕ್ಕೊಂದ್ಸಲ ಹೀಗೆ ಏನಾದ್ರು ಕೊಡ್ತಾರಲ್ಲ, ತುಂಬಾ ಖುಷಿಯಾಗುತ್ತೆ. ನನಗೂ ಈ ಸಲ ಅಮ್ಮ ಸೀರೆನ ಕೊಡಿಸಿದ್ರು. ಇದೆ ನೋಡಿ ಅಮ್ಮನ ಮನೆ ಸೀರೆ, ಅಂದರೆ bagina ಕೊಟ್ಟಿರೋಂಥ ಸೀರೆ. ಇದು ನೋಡಿ, ದುಡ್ಡು ಕೊಟ್ಟಿದ್ದಾರೆ. ನಮ್ಮ ಕಡೆ bagina ಕೊಡೋದಾದ್ರೆ ಈಗ ಏನಾದರೂ ಒಂದು ಗಿಫ್ಟ್ ಕೊಡ್ತಾರೆ, ಸೀರೆ ಒಡವೆ ಆ ಥರ ಏನಾದರೂ. ಹಾಗೆ ದುಡ್ಡು ಇಟ್ಟಿದ್ದಾರೆ. ಇದು ಅಣ್ಣ ಕೊಟ್ಟಿರೋದು, ಇದು ಅಮ್ಮ ಕೊಡ್ಸಿರೋದು. ಹಾಗೆ ನೋಡಿ ಬಳೆ ಕೊಡ್ತಾರೆ, ಹೂವು, ನಿಮ್ಗೆ ಗೊತ್ತಲ್ಲ, ಅರಿಶಿನ ಕುಂಕುಮ, ವೀಳ್ಯದೆಲೆ, ಅಡಿಕೆ, ಬ್ಲೌಸ್ ಪೀಸು, ಹಾಗೆ ಒಂದು ಬಾಚಣಿಗೆ ಕೊಡ್ತಾರೆ. ಹಾಗೆ ಗೌರಿ ಎಳೆ ಅಂತೀವಲ್ಲ, ಅದನ್ನು ಕೂಡ ಇರುತ್ತೆ. ಹಾಗೆ ಬಾಳೆಹಣ್ಣು, ಎಲ್ಲ ಥರದ ಹಣ್ಣು ಇಟ್ಟಿರ್ತಾರೆ. ಮೇನು ಜೋಳ ಸೌ ಸೌತೆಕಾಯಿನ ಇಡ್ತಾರೆ ನಮ್ಮ ಕಡೆ. ಮತ್ತೆ ಏನಾದ್ರು ತಿಂಡಿ ಕೊಡ್ಬೋದು. ಇವರು ಅಮ್ಮ ಮನೇಲೇ ಮಾಡ್ಕೊ ಬರ್ತಾರೆ ಯಾವಾಗಲೂ. ಸೊ ಚಕ್ಲಿ ಕರ್ಜಿಕಾಯಿನ ಮಾಡ್ಕೊಂಡ್ ಬಂದಿದ್ದಾರೆ ನೋಡಿ, ಎಷ್ಟೊಂದು ತಂದಿದ್ದಾರೆ.
ಹೀಗೆ ಎರಡು ದೊಡ್ಡ ಸೈಜ್ ತೆಂಗಿನಕಾಯಿ ಕೂಡ ಕೊಡ್ತಾರೆ. ನೋಡಿ, ನಮ್ಮಲ್ಲಿ ಈ ರೀತಿ baginaನ ಕೊಡ್ತಾರೆ. ಗಿಫ್ಟೆಲ್ಲ ಅವರಿಷ್ಟ, ಏನಾದರೂ ಕೊಡ್ಬೋದು. ಇನ್ನು ಉಳಿದಿದ್ದು ಸೀರೆ ಮತ್ತು ದುಡ್ಡನ್ನು ಬಿಟ್ಟೆ ಮಿಕ್ಕಿದಂಥದ್ದು ನಮ್ಮ ಕಡೆ ಸಾಮಾನ್ಯವಾಗಿ ಹೀಗೆ ಕೊಡೋದು. ಸೊ ಅವರವರ ಶಕ್ತಿ ಅನುಸಾರ baginaನ ಕೊಡ್ತಾರೆ. ಏನಾದರೂ ಹಬ್ಬದ ದಿನವೇ bagina ಕೊಟ್ಟರೆ ನಾವು ಅದನ್ನು ಗಣಪತಿ ಕೂರಿಸಿರ್ತೀವಲ್ಲ, ಆ ದೇವರಿಗೆ ಫಸ್ಟ್ bagina ತಂದಿರೋ ಸಾಮಾನೆಲ್ಲ ಇಟ್ಟು ಪೂಜೆ ಮಾಡಿ ನಾವು ನಂತರ ಇದನ್ನು ಐದು ಜನ ಮುತ್ತೈದೆ ಅಥವಾ ಮೂರು ಜನ ಮುತ್ತೈದೆಯವ್ರನ್ನ ಕರೆದು ಅರಿಶಿನ ಕುಂಕುಮ ಕೊಡ್ತೀವಿ. ಆದರೆ ನನಗೆ ಹಬ್ಬಕ್ಕಿಂತ ಮುಂಚೆನೇ ತೊಗೊಬಂದಿದ್ರು ಅಮ್ಮ. ಹಾಗಾಗಿ ನಾನು ನಮ್ಮನೇಲೇ ಇರುವಂಥ ಪುಟ್ಟ ಗಣಪತಿಗೇ ಪೂಜೆ ಮಾಡಿ ದೇವ್ರಿಗೆ ಒಂದ್ಸಲ ಎಲ್ಲದನ್ನು ಒಪ್ಪಿಸಿ, ಅಂದರೆ ಸೌತೆಕಾಯಿ ಏನೇನು ತಂದಿರ್ತಾರೋ ಎಲ್ಲನೂ ಒಪ್ಪಿಸಿ, ನಂತರ ನಾನು ಐದು ಜನ ಮುತ್ತೈದೆಯವ್ರನ್ನ ಕರೆದೆ ಅರಿಶಿನ ಕುಂಕುಮ ಮತ್ತು ಅಮ್ಮ ತಂದಿರುವಂತಹ ಸಾಮಾನು ತಿಂಡಿ ಎಲ್ಲ ಸ್ವಲ್ಪ ಸ್ವಲ್ಪನ ಬಂದಿರೋರಿಗೆ ಕೊಡ್ತೀವಿ. ನಮ್ಮ ಕಡೆ ನಾವು ಈ ರೀತಿ ಮಾಡ್ತೀವಿ.
ಅಮ್ಮ ಮತ್ತು ಅಪ್ಪಾಜಿ ಬಂದಿದ್ದು ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು ಅನ್ಬೋದು. ಪಾಪು ಅಂತೂ ಸಿಕ್ಕಾಪಟ್ಟೆ ಇಷ್ಟ ಅವ್ರು ಬಂದರೆ. ಸೊ ನಾನು ಯಾರ್ಯಾರಿಗೆ ಕೊಟ್ಟೆ ಎಲ್ಲನೂ ಶೂಟ್ ಮಾಡಿಲ್ಲ, ಅಮ್ಮನಿಗೆ ಕೊಟ್ಟಿದ್ದು ಹಾಗೆ ಮತ್ತು ಇಲ್ಲಿ ಒಬ್ಬರೇ ಅಕ್ಕ ಬಂದಿದ್ದರು, ಅವರಿಗೆ ಕೊಟ್ಟಿದ್ದನ್ನ ಮಾತ್ರ ಶೂಟ್ ಮಾಡಿದ್ದೀನಿ. ಎಲ್ಲ ಹೆಣ್ಮಕ್ಳು ಅಷ್ಟೇ, ಅವ್ರು ಏನೇನೇ ತೊಗೊಂಡ್ರೂ ಅವರಿಗೆ ಅಷ್ಟು ಖುಷಿ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ವರ್ಷಕ್ಕೊಂದ್ಸಲ ತವ್ರ ಮನೆಯಿಂದ ಬರೋವಂಥ ಅರಿಶಿನ ಕುಂಕುಮಕ್ಕೋಸ್ಕರನೇ ಕಾಯ್ತಾ ಇರ್ತಾರೆ ಅನ್ಬೋದು. ತುಂಬ ಖುಷಿಯಾಗುವಂಥದ್ದು ಅದು. ಕೆಲವು ಮನೇಲಿ ತವರಿಗೆ ಕರೆಸ್ಕೊಂಡು ಬಾಗ್ನಾನ ಕೊಡ್ತಾರೆ, ನಮ್ಮ ಕಡೆ ಆ ಥರ ಇಲ್ಲ. ಮೊದಲನೇ ವರ್ಷ ಮಾತ್ರ ತವ್ರ ಮನೆಗೆ ಕರ್ಕೊಂಡೋಗಿ ಬಾಗ್ನಾನ ಕೊಡ್ತಾರೆ, ನಂತರ ನಾವು ಎಲ್ಲೆಲ್ಲಿರ್ತೀವಿ ಅಲ್ಲಿಗೆ ಬಂದು ಬಾಗ್ನಾನ ಒಪ್ಪಿಸ್ತಾರೆ. ಇದು ನನ್ನ ಫ್ರೆಂಡ್ ಮನೇಲಿ ಮಾಡಿದಂಥ ಸ್ವರ್ಣ ಗೌರಿ ಪೂಜೆ. ಸೊ ನಮ್ಮನ್ನು ಕೂಡ ಇನ್ವೈಟ್ ಮಾಡಿದ್ಲು ಅಂತೇಳಿ ನಾವು ಗೌರಿ ಹಬ್ಬದ ದಿನ ಅವ್ರ ಮನೆಗೆ ಹೋಗಿದ್ವಿ. ಸೊ ಅದನ್ನು ಈ ವಿಡಿಯೋ ಜೊತೆನೇ ಆ್ಯಡ್ ಮಾಡಿದೆ. ತುಂಬಾ ಖುಷಿ ಆಯಿತು ಅನ್ಬೋದು ಅವ್ರ ಮನೆಗೆ ಹೋಗಿದ್ದು. ಆ್ಯಕ್ಚುಲಿ ಅವಳು ನನ್ನ ಚೈಲ್ಡ್ಹುಡ್ ಫ್ರೆಂಡ್. ತುಂಬ ಸಮಯ ಆಗಿತ್ತು ನಾವು ಮೀಟ್ ಮಾಡಿ ಅಂತಲೇ ಅನ್ಬೋದು. ನಿನ್ಗೆ ಗೊತ್ತಲ್ಲ, ಮದುವೆ ಆದಮೇಲೆ ಮಕ್ಕಳು ಅವ್ರವ್ರ family ಹಾಗೆ ಬ್ಯುಸಿ ಆಗಿ ಹೋಗ್ತೀವಿ. ಫೋನ್ ಕಾಂಟ್ಯಾಕ್ಟಲ್ಲಿದ್ವಿ, ಆದರೆ ಡೈರೆಕ್ಟಾಗಿ ಮೀಟ್ ಮಾಡೋಕ್ಕೆ ಆಗಿರಲಿಲ್ಲ. ಸಿಕ್ಕಾಪಟ್ಟೆ ಖುಷಿ ಆಯಿತು ಅನ್ಬೋದು ಅವ್ರನ್ನ ಮೀಟ್ ಮಾಡಿದ್ದು, ಅವ್ರ ಮನೆಗೆ ಹೋಗಿದ್ದು. ಅಪರೂಪಕ್ಕೆ ಸಿಕ್ಕಿದ್ದು ಅಂತೇಳಿ ಸಿಕ್ಕಾಪಟ್ಟೆ ಮಾತಾಡ್ತಾಯಿದ್ವಿ. ಹಾಗಾಗಿ ಟೈಮ್ ಆಗಿದ್ದೇ ಗೊತ್ತಾಗಿಲ್ಲ. ಆ್ಯಕ್ಚುಲಿ ಲೇಟ್, ತುಂಬ ದೂರ ಕೂಡ ಆಗುತ್ತೆ ನಮ್ಮ ಮನೆಯಿಂದ ಅವ್ರ ಮನೆ. ನಂಗೆ ನೆಕ್ಸ್ಟ್ ಡೇ ಗಣೇಶ ಹಬ್ಬದ ಕೆಲಸ ಕೂಡ ಇತ್ತು. ಅವಳು ಕೂಡ ಗಣೇಶನ ಕೂರಿಸ್ತಾಳೆ, ಅವಳಿಗೂ ತುಂಬಾ ಕೆಲಸ ಇತ್ತು. ಆದರೂ ಕೂಡ ನಾವಿಬ್ಬರು ಮಾತಾಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ ಅನ್ಬೋದು. ನಂತರ ಬಾಗ್ನಾನ ಇಸ್ಕೊಂಡು ನಾನು ಅಲ್ಲಿಂದ ಹೊರಟ್ವಿ. ಹಾಗೆ ಇವಳು ಕೂಡ ಒಂದು youtube ಚಾನಲ್ನ ಓಪನ್ ಮಾಡಿದ್ದಾಳೆ, ಭವ್ಯ ಭರತ್ ಅಂತೇಳಿ. ಅವಳನ್ನು ಕೂಡ ಫಾಲೋ ಮಾಡಿ ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ನಾನು ಅವಳನ್ನ family ಸಮೇತ ಮನೆಗೆ ಬಾ ಅಂತೇಳಿ ಇನ್ವೈಟ್ ಮಾಡಿ ಸ್ವಲ್ಪ ಫೋಟೋಸ್ನ ತೊಗೊಂಡು ಅಲ್ಲಿಂದ ಹೊರಟ್ಬಿಟ್ವಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತೀರಿ. Thank you for watching this video. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Take care.